ಏನ್ ಹೊಳ್ಳ ಮಳ್ಳ ಬರೀ ಇಂಜಿನಿಯರ್ ಆಗು ಡಾಕ್ಟರ್ ಆಗು, ಇಂಜಿನಿಯರ್ ಆಗು ಡಾಕ್ಟರ್ ಆಗು. ನಿಮಗ್ ಗೊತ್ತೈತಿಲ್ಲಿ ಎಷ್ಟು ಜನ ಈ ದೇಶದೊಳಗೆ ಇಂಜಿನಿಯರ್ಸ್ ಬರ್ತಾರಂದ್ರ ಪ್ರತಿ ವರ್ಷ 13 ಲಕ್ಷ ಜನ ಇಂಜಿನಿಯರ್ಸ್ ಹೊರಗೆ ಬರ್ತಾರೆ ಈ ದೇಶದ ಇಂಜಿನಿಯರಿಂಗ್ ಕಾಲೇಜುಗಳಿಂದ. 13 ಲಕ್ಷ ಜನರಲ್ಲಿ 1 ಲಕ್ಷ ಜನರಿಗೆ ಚಲೋ ಪೋಸ್ಟ್ ಸಿಗ್ತಾವ ಚಲೋ ಕಂಪನಿಯೊಳಗೆ. 1.5 ಲಕ್ಷ ಜನರಿಗೆ ಸುಮ್ನೆ ಅಂತವು ಇಂಥವು ಬೇಕಾಬಿಟ್ಟಿ ನೌಕರಿ ಸಿಗ್ತಾವ. ಉಳದ 10.5 ಲಕ್ಷ ಜನ ನಿರುದ್ಯೋಗಿಗಳಾಗಕತ್ತಾರ. ಮಕ್ಕಳಿಗೆ ಇನ್ನೊಬ್ಬರ ಕರೆ ನೌಕರಿ ಮಾಡುವಂತ ಕನಸು ಬಿತ್ತಬಾರದು, ಮಕ್ಕಳ ಮಾಲೀಕರಾಗಬೇಕು, ಅವ್ರು 100 ಮಂದಿಗೆ ನೌಕರಿ ಕೊಟ್ಟಿರ್ಬೇಕಂತ ಕನಸು ಮಕ್ಕಳಲ್ಲಿ ಬಿತ್ತಬೇಕು. ಮಕ್ಕಳು ಆ ವಯಸ್ಸಿನಲ್ಲಿ ಅಂಥ ಕನಸುಗಳನ್ನು ಕಟ್ಟಬೇಕಾಗ್ತದೆ. ಆ ವಯಸ್ಸು ಅದಕ್ಕ ಉಪಯೋಗ ಆಗಬೇಕು. ಎಲ್ಲೋ ಹೋಗಿ ಯಾರೋ ರೊಕ್ಕ ಕೊಟ್ರು ಅಂದ್ರೆ ಸ್ಟ್ರೈಕ್ ಮಾಡಿದೆ, ಅದು ಮಾಡಿದೆ, ಇದಕ್ಕ ಈ ಜೀವನ ಮೀಸಲಾಗಬಾರ್ದು. ಇದು ಬ್ರಹ್ಮಚರ್ಯ ಜೀವನ. ಇನ್ನೊಂದು ಗೃಹಸ್ಥ ಜೀವನ ಐತಲ್ಲ, ಗೃಹಸ್ಥ ಜೀವನವನ್ನು ಸರಿಯಾಗಿ ಪಾಲನೆ ಮಾಡಬೇಕಾಗ್ತದೆ ಮನುಷ್ಯ. ಗೃಹಸ್ಥ ಜೀವನ ಹೇಗೆ ಪಾಲನೆ ಮಾಡೋದು? ಹೆಂಡತಿ, ಮಕ್ಕಳು ಮತ್ತ ಅಪ್ಪ ಏನ್ ಮಾಡಿರ್ತಾನ ಅಂದ್ರ ಮಗ ದೊಡ್ಡವಾಗ್ಯಾನಂತ ತಿಳ್ಕೊಂಡು ಸಂಸಾರದ ಜವಾಬ್ದಾರಿ ಕೊಟ್ಟಿರ್ತಾನ. ಒಂದಿಷ್ಟು ಕಿಲಿ ಕೈ ಕೊಡ್ತಾನ. ಮಗನಿಗೆ ಗೊತ್ತಿರ್ಬೇಕಲ್ಲ, ನಮ್ಮಪ್ಪ ನನ್ನ ಕೈಯಾಗ ಕೀಲಿ ಕೈ ಕೊಡಾಕತ್ತಾನಂದ್ರ ಬರೇ ಕೀಲಿ ಕೈ ಕೊಟ್ಟಿಲ್ಲ, ಆತನ ಸಂಪೂರ್ಣ ಜೀವನನ ನನ್ನ ಕೈಯಾಗ ಕೊಡಾಕತ್ತಾನ ಕಲ್ಪನಾ ಮಗನಿಗಿರ್ಬೇಕಾಗ್ತೈತಿ. ನಮ್ಮಪ್ಪ ಇಡೀ ತನ್ನ ಜೀವನನ ನನ್ನ ಕೈಯಾಗ ಕೊಡಾಕತ್ತಾನ ಕಲ್ಪನಾ ಮಗನಿಗೆ ಬೇಕಾಗ್ತೈತಿ. ಇಲ್ಲೇ ಹಾಗೆ ಹೋದರೆ ಬದುಕು ಹೆಂಗ್ ಕೆಟ್ಟ ಹೋಗ್ತದ. ಅಪ್ಪ ಏನು ಕೊಟ್ಟಾನ, ಮಗ 1 ರೂಪಾಯಿ ಖರ್ಚು ಮಾಡ್ಬೇಕಾದ್ರೆ ನೆನಪು ಬರ್ಬೇಕು. ಅಪ್ಪ ಮಗ 1 ರೂಪಾಯಿ ಖರ್ಚು ಮಾಡ್ಬೇಕಾದ್ರೆ ನೆನಪು ಬರ್ತಿರ್ಬೇಕು. ಏನ್ ನೆನಪು ಬರ್ಬೇಕಂದ್ರ, ನಾ 1 ರೂಪಾಯಿ ಖರ್ಚು ಮಾಡುವಾಗ ನಮ್ಮಪ್ಪನ ಬೆವರಿನ ಹನಿ ನನಗ ನೆನಪು ಬಂತು ಅಂದ್ರೆ ಮಗ ಸಾರ್ಥಕ ಅಂತವ ದುಡ್ಯಾಕತ್ತಾನಂತ ಗೊತ್ತಾಗ್ತದೆ. ಯಾವ ಮಕ್ಕಳಿಗೆ ತಮ್ಮ ತಂದೆ ತಾಯಿಗಳ ಬೆವರಿನ ಬೆಲೆ ಗೊತ್ತಿಲ್ವೋ ಆ ಮಕ್ಕಳಿಗೆ ಸಂಸಾರ ನಡೆಸೋದು ಗೊತ್ತಾಗೋದಿಲ್ಲ. ಮಕ್ಕಳಿಗೆ ಗೊತ್ತಾಗ್ಬೇಕಾಗ್ತದೆ. ಅಪ್ಪ ಅಮ್ಮ ಹೇಗೆ ತ್ಯಾಗ ಮಾಡಿರ್ತಾರ ನೋಡ್ರಿ. ಅಪ್ಪ ಹರಕ್ ಬನಿನ ಹಾಕಿರ್ತಾನ, ಹರಕ್ ಅಂಗಿ ಹಾಕಿರ್ತಾನ, ಹರಕ್ ಲುಂಗಿ ಹಾಕಿರ್ತಾನ. ಆದ್ರ ಮಗನಿಗೆ ಚಲೋ ಟೀ ಶರ್ಟ್, ಚಲೋ ಜೀನ್ಸ್ ಕೊಡ್ಸಿರ್ತಾನ. ಅವ್ವ ಹಳಸಿದ್ದುಣ್ತಾಳ, ಮಗ ಸಾಲಿಗೆ ಹೋದ್ರ ಚಲೋದ ಬಿಸಿದ್ ಮಾಡಿ ಕಟ್ಟಿರ್ತಾಳ. ಅವ್ರ ತ್ಯಾಗಕ್ಕೆ ನಾವು ಬೆಲೆ ಕೊಡಬೇಕಾದ್ರ ನಮ್ಮ ಬದುಕ ಜ್ಞಾನದಿಂದ ಕಟ್ಟಬೇಕಾಗ್ತೈತಿ, ಕೆಡಸಬಾರ್ದಿದು. ಅವ್ರು ಎಂಥ ತ್ಯಾಗ ಮಾಡ್ಯಾರ. ಒಂದು ಸುಂದರವಾದ ಘಟನೆ ನಡೀ ಹೇಳ್ತಾರೆ, ಹಿಂಗ ಘಟನೆ ನಡೀತಂತ ಹೇಳಿ. ಒಂದ್ ಊರಾಗ ಒಬ್ಬ ಯಜಮಾನ, ಆ ಯಜಮಾನನಿಗೆ ಏನಾಯ್ತು ಅಂದ್ರ ಒಬ್ಬ ಮಗ ಇತ್ತು. ಬಹಳ ರ್ಯಾಂಕ್ ಸ್ಟೂಡೆಂಟ್ ಆದ. ಆ ಹುಡುಗ ಬಹಳ ರ್ಯಾಂಕ್ ಸ್ಟೂಡೆಂಟ್ ಆದ.
ಏನಾಗಿತ್ತು ಅಂದ್ರೆ ಹುಡುಗ SSLC ಒಳಗೆ ಫಸ್ಟ್, PUC ಒಳಗೆ ಫಸ್ಟ್, ಮುಂದೆ ಡಾಕ್ಟರ್ ಆದ ಫಸ್ಟ್, ಮೆಡಿಕಲ್ ಆಯ್ತು, MD ಆಯ್ತು, ದೊಡ್ಡ ದವಾಖಾನೆ ಹಾಕದ ಭಾಳ ಫಸ್ಟ್ ಇದ್ದ. ಆದ್ರೆ ಏನಾಗಿತ್ತು ಅಂದ್ರ ಅವ್ರ ಅಪ್ಪಗ ಕಣ್ಣು ಒಂದ ಇತ್ತು. ಇವನಿಗೆ ಏನಂತಿದ್ದ ಜನ ಅಂದ್ರೆ SSLC ಒಳಗೆ ಫಸ್ಟ್ ಬಂದ್ರು ಅವನ ಹೆಸರಲ್ಲೇ ಕರೀತಿದ್ದಿಲ್ಲ, ಒಕ್ಕಣ್ಣನ ಮಗ. ಮೆಡಿಕಲ್ ಸಿಕ್ಕರು ಒಕ್ಕಣ್ಣನ ಮಗ, ಮುಂದೆ ಡಾಕ್ಟರ್ ಆದ್ರು ಒಕ್ಕಣ್ಣನ ಮಗ, ಮುಂದೆ ದೊಡ್ಡ ದವಾಖಾನೆ ಆದ್ರು ಯಾವ ದವಾಖಾನೆ ಅಂದ್ರೆ ಒಕ್ಕಣ್ಣನ ಮಗನ ದವಾಖಾನೆ ಅಂತಿದ್ರು. ಆ ಹುಡುಗಗೆ ಏನ್ ಅನಸ್ತು, ಕೇಳಿ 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 ಬಹಳ ಬ್ಯಾಸರ ಅನ್ನಿಸ್ತು. ಒಂದ್ ದಿವ್ಸ ಮನಿಗ್ ಬಂದ, ಬಂದು ಅಪ್ಪನ ಕೂಡ ಜಗಳ ಆಡೋದು. ಜಗಳ ಆಡಿ ಅಪ್ಪಗಂತಾನ, ಏನೆಲ್ಲರೂ ನನಗೆ ಒಕ್ಕಣ್ಣ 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 ಅಂತಾರ, ಏನ್ ನಿನಗ ನನ್ನ ಸಂಬಂಧ ಸಾಕು ಇವತ್ತಿನಿಂದ ಅಂತ ಅಪ್ಪಗ ಬೈದು, ಇಲ್ಲ ನೀ ಇರ್ಬೇಕೊಂದು, ಇಲ್ಲ ನಾ ಇರ್ಬೇಕು ಮನ್ಯಾಗ ಒಂದು ಜಗಳ ಆಡಿ ಹುಡುಗ ಹೋಗ್ತಾನ. ಹೋದಾಗ ಅವರಪ್ಪ ಸಾಯಂಕಾಲ ಒಂದು ಪತ್ರ ಬರೆದಿಟ್ಟು ಮನಿ ಬಿಡ್ತಾನ. ಹುಡುಗ ಮನೆಗೆ ಬರ್ತಾನ, ಬಂದು ಪತ್ರ ನೋಡ್ತಾನ. ಅಪ್ಪ ಬರ್ದಿದ್ದ. ಏನು ಬರ್ದಿದ್ದ ಅಂದ್ರ, ಮಗ ನಿನಗೆಲ್ಲರೂ ಒಕ್ಕಣ್ಣ ಒಕ್ಕಣ್ಣ ಅಂತ ಕರ್ಯಾಕತ್ತಾರಲ್ಲ, ಅದಕ್ಕೆ ನನಗೂ ಬಹಳ ಬ್ಯಾಸರ ಆಗ್ತೈತಿ. ನಾ ಯಾಕೆ ಒಕ್ಕಣ್ಣಾಗೇನದು ನಿನಗೆ ಗೊತ್ತಾಗಬೇಕಲ್ಲ. ನೀನು ಒಂದು ವರ್ಷದವನಿದ್ದಿ, ನೀ ಒಂದು ವರ್ಷದವನಿದ್ದಾಗ ನಿಮ್ಮವ್ ತೀರ್ಕೊಂಡ್ರು. ನನಗೆ ಬಹಳ ಜನ ಇನ್ನೊಂದು ಮದುವೆ ಆಗಂದ್ರು, ಆದ್ರೂ ನನಗಿದ್ದ ಮಗನ ಜೋಪಾನ ಮಾಡ್ತೀನಂತ ತ್ಯಾಗ ಮಾಡಿದೆ, ಮದುವೆ ಆಗ್ಲಿಲ್ಲ. ನೀನು 1.5 ವರ್ಷದವನಾದಾಗ ಹೊಲಕ್ಕೆ ಹೋದ ಎತ್ತ ಬಂದು ನಿನಗ ಹಾದು ಒಂದು ಕಣ್ಣ ಹೋತ ನಿಂತ. ನಿನಗ ಅಂಗೈಯಾಗಿ ಹಿಡ್ಕೊಂಡು ದವಾಖಾನೆಗೆ ಹೋದ್ರ ಡಾಕ್ಟರ್ ಅಂದ್ರು, ನೋಡಪ್ಪ ಯಾರ ಕಣ್ಣು ಕೊಟ್ರ ನಿನ್ನ ಕಣ್ಣು ಗುಡ್ಡಿ ಹೊರಗೆ ಬಂದು ಬಿದ್ದಿತ್ತು. ಡಾಕ್ಟರ್ ಕೇಳಿದ್ರು, ನೋಡಪ್ಪ ಯಾರ ಕಣ್ಣು ಕೊಟ್ರ ನಿನ್ನ ಮಗನಿಗೆ ಕಣ್ಣು ಬರ್ತೈತಿ ಅಂದ್ರ, ನಾ ಅಂದೆ ಯಾರ್ದರ ಕಣ್ಣು ಯಾಕ ನನ್ನ ಮಗನ ಕಣ್ಣು ಬರ್ತೈತಿ ಅಂತ ನಾನಾ ಕಣ್ಣು ಕೊಟ್ಟು ನಾವು ಕಣ್ಣಾಗಿನಿ, ನಿನ್ನ ಕಣ್ಣಾಗಿನ ಕಣ್ಣು ನನ್ನ ಕಣ್ಣೈತಿ. ಅವಾಗ ಹುಡುಗ ತಂದೆ ಒಂದು ಮಾತು ಬರ್ದಿತ್ತು ಕೊನೆಗೆ, ನೋಡಪ್ಪ ಆಗಿದ್ದಾಯ್ತು, ನಾನಿನ್ನ ಸಿಗುದಿಲ್ಲ ನಿನಗ, ಅದ್ರ ಗೊತ್ತಿರ್ಲಿ ನಿನ್ನ ಕಣ್ಣಾಗಿರುವ ಕಣ್ಣ ನಂದೈತಿ, ಸ್ವಲ್ಪ ಜೋಪಾನವಾಗಿಟ್ಟುಕೋ ಅಂತ ಬರ್ದಿದ್ದ. ಮುದುಕ್ ಹೋಗಿದ್ದ. ಗೊತ್ತಿರ್ಬೇಕಲ್ಲ ಯಾರ ಶ್ರಮದ ಬಲದಿಂದ ನಾವು ಮ್ಯಾಲ ಬಂದೀವಿ. ಅಪ್ಪ ಏನ ಸಂಪತ್ತು ಕೊಟ್ಟಾನ, ಕಷ್ಟಪಟ್ಟಾನ, ನಮ್ಮಪ್ಪ ನಮಗ್ ಜವಾಬ್ದಾರಿ ಕೊಟ್ಟಾಗ ನಾನು ಅದನ್ನು ಬೆಳೆಸಬೇಕೇ ಹೊರತು ಅದನ್ನು ಹಾಳು ಮಾಡಬಾರ್ದು. ಇದು ಸಾಮಾನ್ಯ ಜ್ಞಾನ, ಇದು ಗೃಹಸ್ಥ ಧರ್ಮದಲ್ಲಿರಬೇಕಾಗ್ತದೆ.
ಮತ್ತು ಮುಂದೆ ಇವ ವಾನಪ್ರಸ್ಥಕ್ಕೆ ಬರ್ತಾನ. ವಾನಪ್ರಸ್ಥಕ್ಕೆ ಬಂದಾಗ ಆ ಧರ್ಮ ನಿಭಾಯಿಸ್ಬೇಕಲ್ಲ, ಹೇಗಿರ್ಬೇಕು? ಬರೇ ಸಂಸಾರ ಇರಬಾರ್ದು, ಒಂದ್ ಸ್ವಲ್ಪ ಸಂಸಾರ ಇರಬೇಕು. ಪಾರ್ಟ್ ಟೈಮ್ ಸಂಸಾರಿ ಆಗ್ಬೇಕು, ಅವಾಗ ಫುಲ್ ಟೈಮ್ ಸಂಸಾರಿ ಆಗೋದಿಲ್ಲ. ಸ್ವಲ್ಪ ಸಂಸಾರ, ಸ್ವಲ್ಪ ಸಮಾಜ, ಎರಡೂ ಇರಬೇಕು. ಅವಾಗ ಮಕ್ಕಳಿಗೆ ಜವಾಬ್ದಾರಿ ಕೊಡ್ಬೇಕು. ಅವಾಗ ಮಕ್ಕಳಿಗೆ ಹೇಳ್ತಿರ್ಬೇಕು, ನೋಡಪ್ಪ ನೀವು ಓದ್ದವರು ತಿಳಿದವರು, ನೀವು ಮುಂದೆ ಹೋಗ್ರಿ ಇನ್ ಮ್ಯಾಲ ಅಂತ ಮಕ್ಕಳಿಗೆ ಹೇಳ್ತಿರ್ಬೇಕಪ್ಪ. ಇಲ್ಲ ಏನೂ ಕೊಡ್ಲಿಲ್ಲ, ಎಲ್ಲ ಚಾವಿ ತನ್ನ ಹತ್ರನ ಇಟ್ಕೊಂಡು ಟೊಂಕದಾಗ ಇಟ್ಕೊಂಡು ಅಡ್ಡಾಡ್ತಿದ್ದಾವ. ಕೊಡ್ಲಿಲ್ಲ ಅಂದ್ರೆ ಹೆಂಗ ನಡೀತೈತಿ? ಒಬ್ಬ ಖಲೀಲ್ ಜಿಬ್ರಾನ್ ಒಂದ್ ಸುಂದರ ಮಾತು ಹೇಳ್ತಾನೆ, ಮಕ್ಕಳು ಬೆಳಿಬೇಕಂದ್ರ ಮುಂದ್ ಹೋಗ್ಬೇಕಂದ್ರ ವಯಸ್ಸಾದ ಮೇಲೆ ಸ್ವಲ್ಪ ಪಾಲಕರು ತ್ಯಾಗ ಮಾಡ್ಬೇಕಂತ ತಂದೆ ತಾಯಿ. ತಂದೆ ಹೆಂಗ ಪಾಲಕರು ಹೆಂಗ ಅಂದ್ರ ಬಿಲ್ಲಿದ್ದಂಗಂತ, ಮಕ್ಕಳು ಬಾಣ ಇದ್ದಂಗಂತ, ಭಗವಂತದನಲ್ಲ ಅತ್ತ ಬಿಲ್ಲುಗಾರ ಇದ್ದಂಗಂತ. ಭಗವಂತನಿಗೆ ಬಿಲ್ಲಿನ ಮೇಲೂ ಅಷ್ಟ ಪ್ರೀತಿ ಐತಿ, ಬಾಣದ ಮೇಲೂ ಅಷ್ಟ ಪ್ರೀತಿ ಐತಿ. ಆದ್ರೆ ಏನಾಗ್ತೈತಿ ಅಂದ್ರೆ ಬಾಣ ಸ್ವಲ್ಪ ಮುಂದೆ ಹೋಗ್ಬೇಕಂದ್ರ ಬಿಲ್ ಬಾಗಬೇಕಾಗ್ತೈತಿ, ಬಿಲ್ ಬಾಗದ್ರೆ ಬಾಣ ಮುಂದೆ ಹೋಗ್ತಾವ. ಹಂಗ ಸ್ವಲ್ಪ ತಂದೆಗಳು ಸ್ವಲ್ಪ ಮಕ್ಕಳಿಗೆ ಟ್ರಾನ್ಸ್ಫರ್ ಮಾಡಿದ್ರೆ ಮುಂದೆ ಹೋಗ್ತಾವ ಬಾಣಗಳು. They bell in tomorrows. ಸ್ವಲ್ಪ ಕೀಲಿ ಕೊಡಬೇಕಾಗ್ತೈತಿ ಮಕ್ಕಳಿಗೆ. ಒಂದೊಂದು ಸನ್ಯಾಸಾಶ್ರಮ ಹಾಗೆ ಎಲ್ಲಾನು ಇರುವುದು. ತಲೆ ಖಾಲಿ ಇಟ್ಟುಕೊಂಡು ಬದುಕುವುದು, ಯಾವಾಗ ಅವ ಕಾಲು ಮಾಡ್ತಾನ ಅವಾಗ ಹೋಗುದಷ್ಟೇ. ಇದು ಸಾಮಾನ್ಯ ಜ್ಞಾನ. ನಮ್ಮ ಆಶ್ರಮ ಧರ್ಮಗಳನ್ನು ನಾವು ಪಾಲಿಸಬೇಕಾಗ್ತದೆ. ಇನ್ನೊಂದು ವ್ಯಾವಹಾರಿಕ ಬದುಕೈತಿ. ಸಾಮಾನ್ಯ ಜ್ಞಾನ ಸರಿಯಾಗಿರ್ಬೇಕಾಗ್ತೈತಿ ಮನುಷ್ಯ. ಒಂದು ಆಶ್ರಮ ಧರ್ಮ. ಈಗ ನೀವು ನೋಡ್ರಿ, ನಾವು ವ್ಯಾಪಾರ ಮಾಡ್ತೀವಿ, ವ್ಯವಹಾರ ಮಾಡ್ತೀವಿ. ಈ ವ್ಯಾಪಾರ ವ್ಯವಹಾರ ಮಾಡುವಾಗ ನಮಗ್ ಗೊತ್ತಿರಬೇಕು, ಈ ಒಂದು ದೇಶ ಐತಿ, ದೇಶಕ್ಕೊಂದು ಬಜೆಟ್ ತಯಾರು ಮಾಡ್ತಾರೆ. ಒಂದು ಬಜೆಟ್ ಇರದೇ ಇರುವಂತ ಒಂದು ಖರ್ಚು ಎಷ್ಟೈತಿ, ಇನ್ಕಮ್ ಎಷ್ಟೈತಿ, ಬ್ಯಾಲೆನ್ಸ್ ಎಷ್ಟು ಉಳಿತೈತಿ ಅನ್ನೋದು ಬಜೆಟ್ ಬೇಕಾಗುತ್ತೆ. ಆ ಬಜೆಟ್ ಇರದೇ ಇದ್ರ ದೇಶ ದಿವಾಳಿ ಆಗಿ ಹೋಗ್ತೈತಿ. ಹಂಗೊಂದು ಸಾಮಾನ್ಯ ಕುಟುಂಬ ನಡಿಬೇಕಾದ್ರೆ ಅದಕ್ಕೊಂದು ಬಜೆಟ್ ಬೇಕಾಗ್ತೈತಿ. ಖರ್ಚು ಎಷ್ಟೈತಿ, ಇನ್ಕಮ್ ಎಷ್ಟೈತಿ, ಬ್ಯಾಲೆನ್ಸ್ ಎಷ್ಟೈತಿ, ಇದು ಇರದೇ ಸಂಸಾರ ನಡೆದ್ರೆ ಮನೇನು ದಿವಾಳಿ ಆಗಿ ಹೋಗ್ತಾವ. ನನಗ್ ಗೊತ್ತಿರ್ಬೇಕು ಎಷ್ಟು ಸಾಲ ಮಾಡಬೇಕು, ಎಷ್ಟು ಖರ್ಚು ಮಾಡಬೇಕು, ನನಗೆ ಎಷ್ಟು ಇನ್ಕಮ್ ಐತಿ ಅಂತ. ಮನಿ ಕಟ್ಟ್ಯಾನ 1 ಕೋಟಿ ರೂಪಾಯಿ ಖರ್ಚು ಮಾಡಿ, ಇನ್ಕಮ್ಮ ಇಲ್ಲ. ಮತ್ತೇನು ಮಾಡ್ದ ನೋಡ್ದ, ಸಾಲ ಭಾಳ ಭಾಳ ಆತು, ಮತ್ತೆ ಕಟ್ಟಿದ ಮನಿ ಮಾರ್ದ, ಸಾಲ ತೀರಿಸ್ದ, ಇನ್ನೂ ಸಾಲ ಉಳ್ಕೊಂತದ. ಹಿಂಗ ಮಾಡ್ತೀವಿ ನಾವು, ಮನಿ ಸಾಲ ತಗೊಂಡು ಮನಿ ಕಟ್ತೀವಿ, ಮತ್ತೆ ಸಾಲ ತೀರಿಸ್ಬೇಕಂತ ಕಟ್ಟಿದ ಮನಿ ಬಾಡಿಗೆ ಕೊಟ್ಟದು ಆ ಸಾಲಕ್ಕ ತೀರ್ಸಕ್ ಹಚ್ತೀವಿ. ಒಂದು ಬೇಕಲ್ಲ ವ್ಯವಸ್ಥೆ. ಸಂಸಾರಿಕ ಜೀವನ ಸರಿಯಾಗಿ ನಡಿಬೇಕಾಗಿತ್ತಂದ್ರ ಒಂದು ಜ್ಞಾನ ಬೇಕಾಗ್ತೈತಿ. ಎಷ್ಟು ಖರ್ಚು ಮಾಡಬೇಕು, ಎಷ್ಟು ಸಾಲ ಮಾಡಾಕ ಭಾಳ ಚಲೋ ಅನಸ್ತೈತಿ, ಬಂದು ಕೇಳಾಗ ಸಾಲಿಗನು ಬಂದು ಕೇಳುವಾಗ ಕಿಬ್ಬದಿಯ ಕೀಲು ಮುರಿದಂತೆ.
ಒಬ್ಬ ಬಹಳ ಸಾಲ ಮಾಡ್ಕೊಂಡಿದ್ದ.
ಕೊಟ್ಟವ್ರು
ಸಾಲ ಮಾಡಿಕೊಂಡು ಅವ ರಾತ್ರಿ ಮಕ್ಕೊಂಡಿದ್ದ. 12 ಗಂಟೆಗೆ ಪಟ್ನ ಎದ್ನಂತ. ಮೈ ಎಲ್ಲ ಬೆವತಿತ್ತು, ಎದ್ದು ಅಡ್ಡಾಡಕತ್ತಿದ್ದಂತ.
ಕೊಟ್ಟವ್ರು ಕಿಲ್ಬೋದು ಅಲ್ಲಿ.
ಹೆಂಡತಿಗೆ ಎಚ್ಚರತ್, ಯಾಕ್ರಿ ಎದ್ರಲ್ಲ ಅಂದ್ಲಕ್ಕಿ. ಇಲ್ಲ, ಭಯಂಕರ ಸಾಲ ಆಗೈತಿ, ಅವ ಮಗ್ಗಲ ಮನಿಯವ ಸಾಲ ಕೊಟ್ಟಾನ, ಮತ್ತವ ಏನ್ ಅನ್ನಕತ್ತಾನ, ನಾಳೆ ಡೆಡ್ಲೈನ್ ಕೊಟ್ಟಾನ, ಎಷ್ಟೊತ್ತಿದ್ರು ಮುಟ್ಸಬೇಕನ್ನಕತ್ತ. ಹಿಂಗ ತಡೀರಂದಕ್ಕೆ ಹೋದ್ಲಿ ಹೆಣ್ಮಗಳು ರಾತ್ರಿ 12 ಗಂಟೆ ಕದ ಬಡ್ದ್ಲು. ಅವ ಬಂದ ಯಾಕ್ರಿ ಅಂದ. ಮತ್ತ ನಮ್ಮ ಯಜಮಾನ್ರು ನಿಮ್ಮ ಹತ್ರ ಏನ್ ಸಾಲ ತಗೊಂಡ್ರಂತಲ್ಲ, ಈಗ ನಮಗ ಸಾಲ ಕೊಡಕ್ ಆಗೋದಿಲ್ಲ, ನೀ ಏನ್ರ ಭಾಳ ಕೇಳ್ದಿ ಅಂದ್ರ ನಿನ್ನ ಹೆಸರು ಬರೆದಿಟ್ಟು ಒಂದು ಬಾಟ್ಲಿ ಇಟ್ಕೊಂತೀವಿ ನೋಡನ್ಲಕ್ಕಿ. ಇಷ್ಟ ಹೇಳಿ ಮನಿಗೆ ಬಂದು ಗಂಡಗೆ ಹೇಳ್ತಾಳ, ಈಗ ನೀ ಮಕ್ಕೋ ಅವ ಅಡ್ಡಾಡ್ತಾನೆ, ನಾನು ನೀ ಮಕ್ಕೋ ಏನ್ ಈಗ ಅಡ್ಡಾಡೋ ಪಾಳೆ ಅವಂದೈತ. ಹಿಂಗ ಹೇಳಿದ್ರೆ ಹೆಂಗ ವ್ಯವಹಾರ ನಡೀತಾವ, ಜಗತ್ ಹೆಂಗ ನಡೀತೈತಿ ಗೊತ್ತಿರ್ಬೇಕಲ್ಲ ಮನುಷ್ಯಾಗ. ಯಾವ ನನಗ ಕಷ್ಟದಾಗ ಆಗ್ಯಾನ, ಅವನ್ ನನಗ ಸಹಾಯ ಮಾಡ್ಯಾನ, ಅವನ್ ಋಣದಾಗ ನಾ ಇರಬಾರ್ದು ಅನ್ನೋದು ಗೊತ್ತಾಗ್ಬೇಕಲ್ಲ ಮನುಷ್ಯ. ಇದು ಗೊತ್ತಿರಬೇಕು. ಏನು ಅಂದ್ರ, ನಮ್ಮ ಅಪ್ಪ ದುಡ್ದಿದ್ದು ನಾನು ಉಣಾಕತ್ತೆ ಅಂದ್ರ ನಾ ದುಡ್ದಿದ್ದಲ್ಲ, ನಮ್ಮಪ್ಪ ದುಡ್ದಿದ್ದು ನಾ ಉಣಾಕತ್ರ ಅದು ಹಳಸಿದ್ದುಂಡಂಗ, ನಾ ದುಡ್ದ ಸಂಪತ್ತಲ್ಲ ಅದು.
ಭಾಳ ಒಳ್ಳೆ ಮಾತು ಹೇಳಿದ್ರಿ.
ನಮ್ಮಪ್ಪ ಗಳಿಸಿದ್ದು ನಾ ಉಣ್ಣಾಕತ್ರ ಹಳಸಿದ್ದುಂಡಂಗದು. ಮತ್ತೆ ಇನ್ನೊಬ್ಬರಿಗೆ ಮೋಸ ಮಾಡಿ ಕೊಟ್ಟ ದುಡ್ಡು ಮುಳುಗಿಸಿ ನಾ ಏನ್ರ ತಿಂದೆ ಅಂದ್ರ ಅದು ಇನ್ನೊಬ್ಬರ ಎಂಜಲುಂಡಂಗದು. ಮತ್ತ ನಾ ಕಷ್ಟಪಟ್ಟು ದುಡಿದು ಏನು ಉಣ್ತೀನಲ್ಲ ಅದು ದೇವರು ನನ್ನ ಉಡಿಯೊಳಗೆ ಹಾಕಿದ ಪ್ರಸಾದ, ಅದನ್ನು ಸ್ವೀಕಾರ ಮಾಡಬೇಕು. ಇದು ಗೊತ್ತಿರಬೇಕು. ಇದು ಸಾಮಾನ್ಯ ಜ್ಞಾನ ಇದು.